Hi hello ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾನೆ ಇವತ್ತಿನ ಒಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿ ವರ್ಷವೂ ಈ ಮಹಾಲಯ ಅಮಾವಾಸ್ಯೆ ಅಥವಾ ದಸರಾ ಅಮಾವಾಸ್ಯೆ ಅಥವಾ ಮಾರ್ನಾಮಿ ಅಮಾವಾಸ್ಯೆ ಈ ಥರ ಎಲ್ಲ ಕರಿತೀವಿ. ಈ ಅಮಾವಾಸ್ಯೆ ಸ್ಟಾರ್ಟ್ ಆದರೆ ಒಂಬತ್ತು ದಿನ ಪೂಜೆ ಮಾಡೋಣ ಅಥವಾ ಹನ್ನೊಂದು ದಿನದ, ಒಂದೊಂದು ಸಾರಿ ಹನ್ನೊಂದು ದಿನನೂ ಕೂಡ ಪೂಜೆ ಬರುತ್ತೆ. ಹನ್ನೊಂದು ದಿನದ ಪೂಜೆ ಮಾಡೋಣ ಅಂಥೇಳಿ ತುಂಬಾ ಆಸೆ ಇಟ್ಕೊಂಡಿರ್ತೀವಿ. ಬಟ್ ಹೆಣ್ಮಕ್ಳದ್ದು ಗೊತ್ತಲ್ವ, ಮಂತ್ಲಿ ಪ್ರಾಬ್ಲಮ್ಸ್ ಏನಾದರೂ ಇದ್ದೇ ಇರುತ್ತೆ. ಸೊ ಈ ಸರಿ ನನ್ನದು ಕೂಡ ಮಂತ್ಲಿ ಪ್ರಾಬ್ಲಮ್ಸ್ ಇರೋದ್ರಿಂದ ನಾನು ಐದು ದಿನದ ಪೂಜೆಯನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಬೇಗ ಎದ್ದು ಕೆಲಸಗಳನ್ನ ಮುಗಿಸ್ಕೊಂಡು ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದೆ. ಇವಾಗ ಮಕ್ಕಳನ್ನೆಲ್ಲ ಬೇಗ ಎಬ್ಬಿಸ್ತಿರ್ತೀನಲ್ವ, ಸೊ ಹಂಗಾಗಿ ಅವನಿಗೂ ಕೂಡ ಸ್ವಲ್ಪ ಬೇಗನೆ ಎಚ್ಚರ ಆಗಿತ್ತು. ನಾನು ಹೋಗಿ ಪೂಜೆ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಅವನು ಕೂಡ ಎದ್ದಿದ್ದ. ನಮ್ಮನೆಯವ್ರ ಮನೇಲಿದ್ರಲ್ವ, ಅವರೇ ಸ್ನಾನ ಪೂಜೆ, ಸೊ ಎವ್ರಿ ಡೇ ಅವರೇ ಸ್ನಾನ ಪೂಜೆ ಮಾಡ್ತಿರೋದ್ರಿಂದ ಅವರು ಕೂಡ ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡಿದ್ರು. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟು ರೊಟ್ಟಿ, ಅದ್ರ ಜೊತೆಗೆ ಕ್ಯಾರೆಟು ಜಾಸ್ತಿ ಹಾಕ್ಬಿಟ್ಟು ಬೀನ್ಸ್ ಒಂದು ನಾಲ್ಕೇ ಇತ್ತು, ಸೊ ಅದನ್ನು ಹಾಕ್ಬಿಟ್ಟು ಪಲ್ಯ ಮಾಡಿಕೊಂಡೆ. ಇದನ್ನು ನಾನು ಸ್ಟೀಮ್ ಮಾಡಿ ಪಲ್ಯ ಮಾಡಿದ್ದೀನಿ. ಹಾಗೆ ಬೇಯಿಸೋಣ ಅಂದರೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ. ಸೊ ಇವಾಗ ಹಾಗೆ ಬಾಣಲೆಯಲ್ಲಿ ಒಗ್ಗರಣೆ ಕೊಟ್ಟು ಬೇಯಿಸೋಣ ಅಂತಂದರೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ. ಕುಕ್ಕರಲ್ಲಿ ಹಾಕಿ ಬೇಯಿಸೋಣ ಅಂತ ಅಂತಂದರೆ ಮೆತ್ತಗಾಗ್ಬಿಡತ್ತೆ, ತಿನ್ನೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಏನು ಮಾಡಿದೆ ಅಂತಂದರೆ ಕ್ಯಾರೆಟು ಮತ್ತು ಬೀನ್ಸನ್ನು ಸ್ಟೀಮ್ ಮಾಡಿಕೊಂಡು ಪಲ್ಯ ಮಾಡಿಕೊಂಡೆ. ನಮ್ಮ ಮನೆಯಲ್ಲಿ ಸ್ವಲ್ಪ ಪಲ್ಯ ಜಾಸ್ತಿ ಅನ್ನೋ ಥರನೇ ಬೇಕು. ಸೊ ಪಲ್ಯ ಜಾಸ್ತಿ ಇದ್ದರೆ ಊಟ ಚೆನ್ನಾಗೇ ಹೋಗುತ್ತೆ. ನಾನು ಕೂಡ ಅಷ್ಟೇ, ಬೇಕಿದ್ದರೆ ಒಂದು ರೊಟ್ಟಿ ಕಡಿಮೆ ತಿಂತೀನಿ, ಬಟ್ ಪಲ್ಯ ಮಾತ್ರ ಸ್ವಲ್ಪ ಜಾಸ್ತಿ ಬೇಕು. ಅದು ಏನೇ ಪಲ್ಯ ಆಗಲಿ, ಕಾಳು ಪಲ್ಯಗಳೇ ಆಗಿರಲಿ ಅಥವಾ ತರಕಾರಿ ಪಲ್ಯನೇ ಆಗಿರಲಿ, ಪಲ್ಯ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಊಟ ಮಾಡೋದಕ್ಕೆ. ಹಾಗೆ ನಾನು ವಿಡಿಯೋ ಎಡಿಟಿಂಗ್ ಮಾಡ್ತಾ ಕೂತಿದ್ದೆ. ನಮ್ಮ ಮನೆಯವರು ಕೆಲಸದಿಂದ ಬಂದರು ಇವಾಗ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ಮತ್ತೆ ಅವರು ಕೆಲಸನ ಚೇಂಜ್ ಮಾಡಿದ್ದಾರೆ, ಬೇರೆ ಕಡೆ ಹೊರಟಿದ್ದಾರೆ. ಇಲ್ಲಿ ತಿಂಡಿ ಏನು ಕೊಡಲ್ಲ, ಇದಕ್ಕಿಂತ ಮುಂಚೆ ಹೋಗ್ತಿದ್ರಲ್ವ, ಅಲ್ಲಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಮ್ ಟೈಮ್ ನೈಟ್ ಕೆಲಸ ಇತ್ತು ಅಂದರೆ ನೈಟೂ ಕೂಡ ಅಲ್ಲೇ ಊಟ ಕೊಡ್ತಾಯಿದ್ರು. ಬಟ್ ಇವಾಗ ಅಲ್ಲಿ ಕೆಲಸಕ್ಕೆ ಹೋಗ್ತಾ ಇಲ್ಲ, ಬೇರೆ ಕಡೆ ಹೋಗ್ತಿರೋದ್ರಿಂದ ಹೊರಗಡೆ ಎಲ್ಲಾದರೂ ಕೆಲ್ಸಕ್ಕೆ ಹೋದರೆ ಹೊರಗಡೆ ಊಟ ಮಾಡ್ಕೊಳ್ತಾರೆ. ಅಂದರೆ ಸಿಟಿಯಿಂದ ಹೊರಗಡೆ ಬೇರೆ ಊರುಗಳಿಗೆಲ್ಲ ಹೋದರೆ ಹೊರಗಡೆ ಊಟ ಮಾಡ್ಕೊಳ್ತಾರೆ ಹೋಟ್ಲಲ್ಲಿ. ಬಟ್ ಸಿಟಿ ಸರೌಂಡಿಂಗ್ ಸಿಟಿ ಒಳಗಡೆನೆ ಕೆಲಸ ಮಾಡ್ತಾಯಿದ್ರು ಅಂದರೆ ಬಂದು ಊಟ ಮಾಡ್ಕೋತಾರೆ.
ಸೊ ಸ್ನೇಹಿತರೆ, ಟಿಫನ್ ಎಲ್ಲ ಮುಗಿಸ್ಕೊಂಡು ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಸೊ ರೊಟ್ಟಿ ಅಂತ ಮಾಡಾದ್ಮೇಲೆ ಇದನ್ನೆಲ್ಲ ನಾವು ಇನ್ನೊಂದ್ಸರಿ ಕ್ಲೀನ್ ಮಾಡಲೇಬೇಕು, ಮೆಸ್ಸಿ ಮೆಸ್ಸಿ ಆಗಿರುತ್ತೆ. ಸೊ ಹಂಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದ್ ಕಡೆ ರೈಸಿಗೆ ಇಟ್ಕೊಂಡಿದ್ದೀನಿ, ಇನ್ನೊಂದ್ ಕಡೆ ಹೆಸರು ಬೇಳೆ ಕೂಡ ಬೇಯಿಸ್ಕೊಂಡಿದ್ದೀನಿ. ಹೆಸರು ಬೇಳೆ ಪಾಯಸ ಮಾಡೋಣ ಅಂತ ಹೇಳಿ. ಯಾಕೆ ಇವತ್ತು ಹೆಸರು ಬೇಳೆ ಪಾಯಸ ಅಂತಂದ್ರೆ ಇವತ್ತು ಅಕ್ಕ ಬರ್ತಿದ್ದಾರೆ. ಸೊ ಹಂಗಾಗಿ ಅಕ್ಕನಿಗೋಸ್ಕರ ಹೆಸರು ಬೇಳೆ ಪಾಯಸ, ನಮ್ಮ ದೊಡ್ಡಕ್ಕ ಬರ್ತಿದ್ದಾರೆ. ಸೊ ಅವಳು ಬರೋದು ತುಂಬಾ ಅಪರೂಪ. ಸೊ ಹಂಗಾಗಿ ಹೆಸರುಬೇಳೆ ಪಾಯಸ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಪ್ಪಳ ಫ್ರೈ ಮಾಡ್ಕೊಳ್ತೀನಿ ಅಷ್ಟೇ.
ನನಗೆ ಮತ್ತೆ ಹೆಸರು ಪಾಯಸ
ನಿನಗಿಲ್ಲಪ್ಪ.
ನನಗೆ ಬೇಕಾ?
ಕೊಡ್ತಾನೆ.
ನಾನು ಬೆಳಗ್ಗೆ ತಿಂದಿಲ್ಲ ಮಮ್ಮ.
ಬೆಲ್ಲ ಬೇಡ, ಕೆಮ್ಮಾಗೈತಿ, ಸುಮ್ಮನೆ ಹೋಗ್ತಾರೆ.
ಕೆಮ್ಮಾದ್ರೆ ಅದಕ್ಕೇನೋ ಕಟ್ಟಿ.
ಕಫ ಹಾಕತ್ ಇನ್ನೊಂದ್ ಸ್ವಲ್ಪ ಜಾಸ್ತಿ. ಸೊ ಇವಾಗ ಸ್ವಲ್ಪ ಹೆಸರು ಬೇಳೆ ಪಾಯಸ ಮಾಡ್ಕೊಂತೀನಿ. ಹೆಸರು ಬೇಳೆ ಜೊತೆ ಇವತ್ತು ಸ್ವಲ್ಪ ಪ್ರೀತು, ನಾನು ಏನ್ ಮಾಡ್ತಾ ಇದ್ದೇನೆ? ಹೆಸರು ಬೇಳೆ ಪಾಯಸದ ಜೊತೆ, ಅಂದ್ರೆ ಹೆಸರು ಬೇಳೆ ಜೊತೆ ಇವತ್ತು ಸ್ವಲ್ಪ ಶಾವಿಗೆನೂ ಕೂಡ ಫ್ರೈ ಮಾಡಿ ಹಾಕೊಂತೀನಿ, ಸ್ವಲ್ಪ ಚೆನ್ನಾಗಿರುತ್ತೆ ಅದು. ಸೊ ಇದಿಷ್ಟು ಮಾಡ್ಕೊಂಡ್ರೆ ಕೆಲಸ ಆಗತ್ತೆ. ಬಟ್ಟೆ ವಾಶ್ ಮಾಡೋದಿದೆ. ಹಾಗೆ ಇವತ್ತು ನಮ್ಮ ಅಕ್ಕ ಏನಕ್ಕೆ ಬರ್ತಿದ್ದಾಳೆ ಅದನ್ನೇ ಹೇಳಿಲ್ಲ ನಾನು. ಇವತ್ತು ನಮ್ಮ ಅಕ್ಕ ಬರ್ತಿರೋದೇನಕ್ಕೆ ಅಂತಂದ್ರೆ, ಸೊ ಮಗಳನ್ನ ಊರಿಗೆ ಕರ್ಕೊಂಡು ಹೋಗೋದಕ್ಕೆ ಬರ್ತಿದ್ದಾರೆ. ಸ್ನೇಹಿತರೆ, ಮನೇಲಿ ಗಲಾಟೆ ನೋಡಿದ್ರಲ್ವ ಎಷ್ಟೊಂದಿತ್ತು. ಇದ್ರ ಮಧ್ಯೆ ನಾನು ಮಾತಾಡ್ತಾ ವೀಡಿಯೋ ಮಾಡೋಣ ಅಂದರೆ ಖಂಡಿತ ಆಗಲ್ಲ, ತುಂಬಾ ಡಿಸ್ಟರ್ಬೆನ್ಸ್ ಅಂತ ಇರುತ್ತೆ. ಹಾಗಾಗಿ ಕೆಲಸಗಳನ್ನ ಸ್ಟಾರ್ಟ್ ಮಾಡಿಕೊಂಡು ಆನಂತರನೇ ವಾಯ್ಸ್ ಓವರ್ ಕೊಡೋಣ ಅಂಥೇಳಿ ಸ್ಟಾರ್ಟ್ ಮಾಡಿದೆ. ಮಕ್ಕಳಿಗೆ ಸ್ಕೂಲ್ ರಜೆ ಕೊಟ್ಟಿರುತ್ತೆ, ಅವ್ರನ್ನ ಎಷ್ಟಂತ ಕಂಟ್ರೋಲ್ ಮಾಡೋಕ್ಕಾಗತ್ತೆ ಹೇಳಿ, ಗಲಾಟೆ ಮಾಡಬೇಡ ಅಂಥೇಳಿ. ಚಿಕ್ಕ ಚಿಕ್ಕ ಮಕ್ಕಳು ಅವ್ರಿಗೇನು ಅರ್ಥ ಆಗಲ್ಲ. ಸೊ ಅವ್ರ ಸ್ವಭಾವನೇ ಗಲಾಟೆ ಮಾಡೋದು. ಖುಷಿ ಆದರೆ ತುಂಬಾ ಕುಣಿದಾಡ್ತಾರೆ. ಸೊ ಹಂಗಾಗಿ ಸ್ಕೂಲ್ ಬೇರೆ ರಜೆ ಕೊಟ್ಟಿರೋದು ಒಂದು ಖುಷಿ, ಹಂಗಾಗಿ ಕುಣಿದಾಡ್ತಾ ಇದ್ದಾರೆ. ನಾನು ಕೂಡ ಏನೂ ಮಾತಾಡೋಕ್ಕೆ ಹೋಗಲಿಲ್ಲ, ಆಮೇಲೆ ವಾಯ್ಸ್ ಓವರ್ ಕೊಟ್ಟರಾಯ್ತು ಅಂತ ಸುಮ್ಮನೆ ಅದೇ. ಇವಾಗ ಹೆಸರು ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನೀರನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಒಂದು ಸ್ವಲ್ಪ ಶಾವಿಗೆನ ತುಪ್ಪ ಹಾಕ್ಕೊಂಡು ಈ ಥರ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡು ಬೇಯಿಸಿರೋವಂಥ ಹೆಸರು ಬೇಳೆಗೆ ಈ ಒಂದು ಶಾವಿಗೆನ ಮಿಕ್ಸ್ ಮಾಡಿ ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಒಂದು ಕುದಿ ಕುದಿಸ್ಕೋಬೇಕು. ಶಾವಿಗೆ ಬೇಗ ಬೇಯುತ್ತೆ, ಬಟ್ ಸ್ವಲ್ಪ ನೀರು ಜಾಸ್ತಿ ಬೇಕಾಗುತ್ತೆ. ಹೆಸರು ಬೇಳೆಗೂ ಮತ್ತು ಶಾವಿಗೆಗೂ ಎರಡಕ್ಕೂ ಕೂಡ ಸ್ವಲ್ಪ ನೀರು ಜಾಸ್ತಿ ಅನ್ನೋ ಥರನೇ ಬೇಕು. ಹಾಗಾಗಿ ಇದಕ್ಕೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಈ ಹದದಲ್ಲಿ ಇದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡೆ, ಅದ್ರಲ್ಲಿ ಸಾಕಾಗೋದಿಲ್ಲ ಅಂತ ಹೇಳಿ. ಇವಾಗ ನೆಕ್ಸ್ಟ್ ಇದಕ್ಕೆ ಒಂದು ಹೋಳು ಕೊಬ್ಬರಿ ಬಟ್ಲನ ನೀಟಾಗಿ ತುರ್ಕೊಂಡು ನೈಸಾಗಿ ಇದನ್ನು ಮಿಕ್ಸಿ ಮಾಡಿಕೊಂಡು ಇದರ ಹಾಲು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಮಿಕ್ಸಿ ಜಾರ್ನು ಕೂಡ ತೊಳೆದು ನೀರು ಹಾಕ್ಕೊಂಡು ಇದಿಷ್ಟನ್ನು ಕೂಡ ಒಂದು ಕುದಿ ಕುದಿಸ್ಕೊಳ್ತೀನಿ. ನೋಡಿ, ಕಾಯಿಗೂ ಅಷ್ಟೇ ಸ್ವಲ್ಪ ನೀರಿನ ಅಂಶ ಬೇಕಾಗತ್ತೆ. ಸೊ ಹಂಗಾಗಿ ಇದಿಷ್ಟನ್ನು ನಾನು ಒಂದು ಕುದಿ ಕುದಿಸ್ಕೊಳ್ತೀನಿ. ನೀರೇನಾದರೂ ಕಮ್ಮಿ ಬಂತು ಅಂತ ಅನಿಸಿದ್ರೆ, ನಿಮಗೇನಾದರೂ ಅನಿಸಿದ್ರೆ, ನೀರು ಕಮ್ಮಿ ಅನಿಸಿದ್ರೆ ಮಾಡುವಾಗ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಕಾಯಿ ಹಾಲು ಹಾಕಿ, ಕಾಯಿ ಹಾಲಿಲ್ಲ ಅಂತಂದರೆ ಮಾಮೂಲು ಹಾಲು ಇರುತ್ತಲ್ವ, ಆ ಹಾಲನ್ನು ಕೂಡ ಹಾಕ್ಕೋಬೋದು. ನಾನು ಮಾಮೂಲು ಮನೇಲಿ ತಂದಿರೋ ಹಾಲು ಇರಲಿಲ್ಲ, ಸೊ ಹಂಗಾಗಿ ಕಾಯಿ ಹಾಲನ್ನ ಹಾಕ್ಕೊಂಡಿದ್ದೀನಿ. ಇವಾಗ ಬೆಲ್ಲನ ತೋದಿಸ್ಕೊಂಡು ಬೆಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಯೋದಕ್ಕೆ ಬಿಟ್ಕೊಳ್ತಿದ್ದೀನಿ.
P A N pan. ಅಮ್ಮ ಆಮೇಲೆ ತಿತ್ತೀನಿ ಅವನ್ನ, ಇದೆಲ್ಲ ಆದಿಂದ.
ಅವನ್ನ ಯಾಕೆ ತಿದ್ದಕ್ಕೆ ಕೊಡ್ತಾರ ಅಂತಂದ್ರೆ ನೀಟಾಗಿ ಹ್ಯಾಂಡ್ ರೈಟಿಂಗ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಕೊಡ್ತಾರೆ. ನೀನು ಆಮೇಲೆ ತಿತ್ತಾನೆ ಅಂದ್ರೆ
P M N pan.
ಎಷ್ಟು ಪೇಜ್ ಮಾಡಿದಿ ಹೋಮ್ವರ್ಕ್?
One one two three.
ಮೂರನೇ ಪೇಜ್.
ಹಾಂ, ಇದು ಮೂರನೇ.
ನೀನಪ್ಪ?
Twenty two page.
Twenty two page ಅದಾವ ನಿನ್ನ ಹೋಮ್ವರ್ಕು, ಬಟ್ ನೀನು ಎಷ್ಟು ಮಾಡಿಯಾ?
ಇದ್ರೊಳಗಡೆನಾ?
ಹ್ಞೂ, ನಿನ್ನೆಯಿಂದ.
ಹಾಂ.
ಹ್ಞೂ.
One ನಿನ್ನೆ ಹಿಡಿಯಂಗಿಲ್ಲ.
ನಿನ್ನೆ one
ನಿನ್ನೆ ನಿನ್ನೆಯಿಂದ ನಿನ್ನೆ ಎಷ್ಟು ಮಾಡಿ?
ನಿನ್ನೆ ಒನ್ ಮಾಡಿನ, ಆ, ಇವತ್ತು ಟೂ ತ್ರೀ ಮಾಡೀನಿ, ಇವಾಗ ಫೋರ್ ಮಾಡಿ.
ಹ್ಞೂ ಹ್ಞೂ ಸರಿ, ಅಲ್ಲಿ ಫೋರ್ ಪೇಜು ನಿನ್ನಿದು ಸೇರಿ. ಹ್ಞೂ ನಿಂದು
one two three four five page.
Five, ನೀನು ಫೈವು, ಆಕಿ ಫೋರು. ಬಟ್ ನನಗೊಂದು ಮಾತು ಹೇಳಿದ್ರಪ್ಪ ನೀವು ಮೊನ್ನೆ, ನೆನಪಾಯ್ತಾ? ಯಾವಾಗ ಹೇಳು? ಥರ್ಸ್ಡೇ ಫ್ರೈಡೇ, ಥರ್ಸ್ಡೇ ಫ್ರೈಡೇ ಎರಡು ದಿನನೂ ಹೇಳಿದ್ರಿ, ನೆನಪಾಯ್ತಾ?
ಗೌರಲ್ಲಿಂದ ನಾನೆಲ್ಲ
ನೀನು ಹೇಳಿರಲಿಲ್ಲ, ನೆನಪಾಯ್ತಾ ಗೌರಿ? ಹಾಂ, ನನಗೆ ಎರಡು ದಿನ ಏನು ಹೋಮ್ವರ್ಕ್ ಹೇಳೋಂಗಿಲ್ಲ, ನಾನು ಏನು ಹೋಮ್ವರ್ಕೇ ಮಾಡಲ್ಲ, ನಾನು ಆರಾಮ್ ಫ್ರೀಯಾಗಿರ್ತೇನೆ ಅಂತ ಹೇಳಿತ್ತಾನೆ, ಅಂದಿದ್ದಿತ್ತಾನೆ.
ಎರಡು ದಿನ ಆಯ್ತಲ್ಲ.
ಎಲ್ಲ ಆಯಿತು, ನಿನ್ನೆ ತಾನೇ ಏನು ಸ್ಕೂಲ್ ರಜೆ ಕೊಟ್ಟಿರೋದು. ಮದ್ ಹನ್ನೊಂದುವರೆಗೆಲ್ಲ ಎಕ್ಸಾಮ್ ಬರ್ದು ಬಂದ್ರ ಮನೆಗೆ, ಹನ್ನೆರಡು ಗಂಟೆಗೆ ಎಕ್ಸಾಮ್ ಬರ್ದು ಬಂದ್ರ. ನಿನ್ನೆ ತಾನೇ, ನಿನ್ನೆ ಮಧ್ಯಾಹ್ನದಿಂದ ರಜೆ. ಸೊ ನಿನ್ನೆನೂ ಕ್ಲಾಸ್ ಇತ್ತು, ಇವತ್ತಿಂದ ರಜೆ. ನೀನು ನನ್ನ ಹತ್ರ ಏನು ಹೇಳಿದ್ದೆ? ಹಂಗೆಲ್ಲ ಮಾಡ್ಕೋಬಾರ್ದು. ಹಾಂ
ಯಾ ಯಾ ಈಗ ನಾನು ಯಾ ಯಾ
ಹ್ಞೂ ವೆರಿ ಗುಡ್. ಹೇಳ್ಕೆಂತ ಬರಿಬೇಕು, ಏನ ಬರಿ.
ಯಾ ಯಾ
ಅಕ್ಷರ ದುಂಡ್ಗಾಗ್ಯಾವ ಪ್ರೀತು, ವೆರಿ ಗುಡ್.
ನನ್ನ
ಹ್ಞೂ ನಿನವು ದುಂಡ್ಗಾಗ್ಯಾವ, ವೆರಿ ವೆರಿ ಗುಡ್. ಹಿಂಗೆ ಬರಿಬೇಕು, ಹಿಂಗೆ ಬರಂಗಿಲ್ಲ ಯಾಕೆ ನೀನು ಬರಿಬೇಕಾದ್ರೆ? ಹಾಂ, ಭಾಳ ಅವಸರ ನಿನಗೆ. ನೀಟಾಗಿ ಬರಿ. ಮತ್ತೆ ಚೆನ್ನಾಗಾಗ್ಯಾವ ಅಂದ ತಕ್ಷಣ ಬೆಂಗಾಡೆ ಬಿಸ್ಬೇಡ.
ಈ ಎಲ್ಲಿ ಕೊಡೋದು ಅಂತ ಇದ್ರೊಳಗಡೆ
ಈ ಈ ಕಡೆ ಕೊಡ್ಬೇಕು, ಈ ಕಡೆ. ಮತ್ತೆ ಅದು ಕೊಟ್ರೆ ರೀ ಆಕತ್ತದು, ಅಲ್ಲ ಝಿ ಆಕತಿ.
ಈ
ಹ್ಞೂ ಜನ ಸ್ನೇಹಿತರೆ, ಇವರು ಫ್ರೈಡೇ ಥರ್ಸ್ಡೇ ಮತ್ತು ಫ್ರೈಡೇ ಎರಡು ದಿನವೂ ಏನು ಹೇಳಿದರು ಅಂತಂದ್ರೆ, ಇಬ್ಬರು ಇಲ್ಲ ನನಗೆ ಎರಡು ದಿನ ಏನೂ ಹೋಮ್ವರ್ಕ್ ಹೇಳೋಂಗಿಲ್ಲ, ನಾನು ಆರಾಮ್ ಫ್ರೀಯಾಗಿರ್ಬೇಕು, ಬಂದ ತಕ್ಷಣ ಚೆನ್ನಾಗಿ ನಿದ್ದೆ ಮಾಡಬೇಕು, ಬರೀ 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 ಅಂತೀಯ ನೀ ನಮಗೆ ಅಂಥೇಳಿ ನನ್ನ ಮಗಳದ್ದು ಜಗಳ. ನನ್ನ ಮಗ ಹಂಗೇನು ಹೇಳಲ್ಲ, ನನ್ನ ಮಗಳದ್ದು ಒಂದು ಸ್ವಲ್ಪ ಜಗಳ ಇತ್ತು, ಬರೀ ಬರೀ ಅಂತೀಯ, ನಾನು ಎರಡು ದಿನ ಏನೂ ಮಾಡಲ್ಲ ಅಂತ. ಬಟ್ ನಿನ್ನೆ ಅವನಕ್ಕಿಂತ ಮುಂಚೆ ಅವಳೇ ಹೋಮ್ವರ್ಕ್ ತಗೊಂಡಿದ್ದು, ಮಧ್ಯಾಹ್ನಕ್ಕೇ ಹೋಮ್ವರ್ಕ್ ಭಾಳ ಕೊಟ್ಟಾರೆ ಅಂತ ಹೇಳ್ಬಿಟ್ಟು ತಗೊಂಡು. ಎಷ್ಟೆಷ್ಟು ಪೇಜ್ ಕೊಟ್ಟಾರವ?
Ten pages, ten ten pages.
English ten, Kannada ten. English ಮತ್ತು ten, English ten page, Kannada ಇದು ಕನ್ನಡ ಟೆನ್ ಪೇಜು,
ಊರಿಗೆ ಹೋಗ್ತೀನಿ ಅಂತ ಮಾಡ್ಕೊಂತೀನಿ.
ಎರಡು ಟೆನ್ ಟೆನ್ ಪೇಜ್ ಕೊಟ್ಟಿದ್ದಾರೆ. ಅದು ಕಾಪಿ ರೈಟಿಂಗು. ನೋಡಿ, ಓದಬೇಕು ಅನ್ನೋದು ಅವರಿಂದ ಅವ್ರಿಗೆ ಮನಸ್ಸಿಗೆ ಬರಬೇಕು. ಹೋಮ್ವರ್ಕ್ ಜಾಸ್ತಿ ಕೊಟ್ಟರೆ ತನ್ನಿಂದ ತನಾಗೆ ಆಟೋಮೆಟಿಕ್ ಕ್ಲಿಕ್ ಆಗಿಬಿಡ್ತಾರೆ ಅವರೆಲ್ಲ. ನಮ್ಮ ಸರಿ ತಾಳ್ರಿ, ಮಾಡಿ ಮಾಡ್ರಿ. ಈಗ ದೊಡ್ಡಮ್ಮ ಅಕ್ಕ ಬರ್ತಾರೆ.
ದೊಡ್ಡಮ್ಮ ಹಾಕಲ್ಲ.
ದೊಡ್ಡ ಅಕ್ಕ ಬರಾಕತ್ತಾಳ, ನಂಗೂ ಗೊತ್ತಿದ್ದಿಲ್ಲ, ಈಗ ಗೊತ್ತಾತು. ಪಲ್ಲವಕ್ಕನೂ ಬರ್ತದಾಳಂತೆ.
ಹೆಂಗೆ?
ಈಗ ಫೋನ್ ಮಾಡಿದ್ನ್ಯಾ ದೊಡ್ಡಮ್ಮಂಗೆ, ನಾನು ಪಲ್ಲವಿ ಬರ್ತಾದಾನೆ ಅಂತು. ಸರಿತಾ. ಸ್ನೇಹಿತರೆ, ನನ್ನ ಮಗಳದು ಕನ್ನಡ ಕಾಪಿ ರೈಟಿಂಗ್ ಪುಸ್ತಕ ಏನಿದೆ, ಮಧ್ಯದಲ್ಲಿರುವಂಥ ಸ್ಟೆಪ್ಲರ್ ಪಿನ್ನು ಕಿತ್ತೋಗಿತ್ತು. ಅಂತಂದ್ರೆ ಮಧ್ಯದಲ್ಲೇ ಅದು ಪೂರ್ತಿ ಕಿತ್ತೋಗ್ಬಿಟ್ಟಿರುತ್ತೆ. ನಾವು ಸ್ಟೆಪ್ಲರ್ ಪಿನ್ ಹಾಗೆ ಓಪನ್ ಮಾಡಿ ಹಾಕಿದ್ರು ಕೂಡ ಅದು ಕೂರೋದಿಲ್ಲ. ಅದಕ್ಕೆ ನಾನು ಈ ಟಿಪ್ಸ್ನ ಫಾಲೋ ಮಾಡ್ತೀನಿ. ನಾನಾಯ್ತು ನಮ್ಮ ಮನೆಯವ್ರಾಯ್ತು ಇದೇ ಸ್ಟಿಪ್ನ ಟಿಪ್ಸ್ನ ಫಾಲೋ ಮಾಡ್ತೀನಿ. ಯಾಕೆ ಅಂತಂದರೆ ಬುಕ್ಸ್ ದೊಡ್ಡದೇ ಇರುತ್ತೆ, ಸಮ್ ಟೈಮ್ ಅದು ಮಕ್ಕಳು ಆ ಕಡೆ ಈ ಕಡೆ ಎಳೆದಾಡಿ ಪಿನ್ ಕೂಡ ಕಿತ್ತಿರುತ್ತೆ. ಅದಕ್ಕೆ ಏನು ಮಾಡ್ತೀನಿ, ಹಿಂದ್ಗಡೆ ಸ್ಟೆಪ್ಲರ್ ಹಿಂದ್ಗಡೆ ಒಂದು ಚೂಪಾಗಿರುತ್ತೆ, ಅದರಿಂದ ಆ ಪಿನ್ನನ್ನು ಎತ್ಕೊತೀನಿ. ಸೊ ಬೇರೆ ಏನು ಪಿನ್ ಹುಡುಗಿ ಅವಶ್ಯಕತೆ ಇಲ್ಲ.
ಆ ಪಿನ್ನಿನ ಎರಡು ತುದಿಗಳನ್ನು ಸ್ವಲ್ಪ ಮೇಲೆ ಮಾಡಿಕೊಂಡು ಈ ಥರ ಒಂದು ಪೇಪರ್ ಇರುತ್ತಲ್ಲ, ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ದಪ್ಪ ಅಂತ ತೀರಾ ದಪ್ಪನ ಹಾಕ್ಕೋಬೇಡಿ, ಫೋಲ್ಡ್ ಮಾಡೋದಕ್ಕೆ ಸರಿಯಾಗಲ್ಲ ಬುಕ್ಸ್ನ. ಸೊ ಹಾಗಾಗಿ ಈ ಥರ ಹಾಕ್ಕೊಂಡು ಅದನ್ನು ಹಿಂದ್ಗಡೆಯಿಂದಲೇ ಮತ್ತೆ ನೀಟಾಗಿ ಫ್ರೆಶ್ ಮಾಡ್ಕೊಂಬಿಡಬೇಕು. ತೀ ಸ್ವಲ್ಪ ಟೈಟಾಗಿಯೇ ಮಾಡ್ಕೊಂಡಿರಿ. ಆಮೇಲೆ ನಮಗಿದು ಎಕ್ಸ್ಟ್ರಾ ಏನಿರುತ್ತೆ ಇದನ್ನು ಕಟ್ ಮಾಡ್ಕೋಬೇಕು. ಜಾಸ್ತಿ ಬಿಟ್ಕೊಂಡ್ರೆ ಬಕ್ ಬುಕ್ಕು ಸಹ ಫೋಲ್ಡ್ ಮಾಡಿದಾಗ ಅದು ಸರಿಯಾಗಿರಲ್ಲ, ಉಬ್ಬದಾಗಿರುತ್ತೆ. ಆಮೇಲೆ ಮಕ್ಕಳಿಗೆ ಬರೆಯುವಾಗ ಒತ್ತುತ್ತಿರುತ್ತೆ. ಹಾಗಾಗಿ ಇಷ್ಟಿಷ್ಟನ್ನು ಕಟ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಇವಾಗ ಇದು ಸ್ವಲ್ಪನೂ ಕೂಡ ಅಲುಗಾಡಲ್ಲ. ಇಡೀ ಬುಕ್ಸಿಗೆ ಬುಕ್ಸೇ ಕಿತ್ತೋದ್ರೂ ಕೂಡ ಇವಾಗ ಈ ಪಿನ್ನೇನು ನಾವು ರೆಡಿ ಮಾಡಿರ್ತೀವಲ್ವ, ಇದು ಮಾತ್ರ ಕೀಳೋದೇ ಇಲ್ಲ. ಫೋಲ್ಡಿಂಗು ಕೂಡ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ಎಲ್ಲೂ ಕೂಡ ಸರ್ದಾಡ್ತಾ ಇಲ್ಲ. ಕೆಳಗಡೆನೂ ಸ್ವಲ್ಪ ಲೂಸ್ ಅಂತ ಅನಿಸಿತ್ತು, ನೋಡೋಣ ಕಿತ್ತರೆ ಹಾಕಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೀನಿ. ಈ ಥರ ನಾನು ಬುಕ್ನ ರೆಡಿ ಮಾಡಿ ಕೊಟ್ಟೆ. ಈ ಟಿಪ್ಸ್ ನಿಮಗೆ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಅಡುಗೆ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಅಕ್ಕನೂ ಕೂಡ ಬಂದರು. ಒಂದು ಸ್ವಲ್ಪ ಹಪ್ಪಳ ಫ್ರೈ ಮಾಡ್ಕೊತ ಟೀ ಮಾಡಿಕೊಟ್ಟೆ. ಸೊ ಅವ್ರು ಬೆಳಗ್ಗೆ ಕೂಡ ಏನು ಬ್ರೇಕ್ಫಾಸ್ಟ್ ಮಾಡಿರಲಿಲ್ವಂತೆ. ಸೊ ಹಂಗಾಗಿ ಸ್ವಲ್ಪ ಹಪ್ಪಳ ಕೊಟ್ಟು ಟೀ ಕೊಟ್ಟೆ. ನಮ್ಮ ಮನೆಯವ್ರಿಗೋಸ್ಕರ ವೇಟ್ ಮಾಡ್ತಿದ್ದಾರೆ. ಸೊ ನಮ್ಮ ಮನೆಯವ್ರು ಬರ್ತಾರೇನೋ, ಜೊತೆಗೆ ಊಟ ಮಾಡೋಣ ಅಂತ ಹೇಳಿ. ಬಟ್ ಅವರಿಗೆ ಫೋನ್ ಮಾಡಿದಾಗ ನಾನು ಬರೋದು ಎಷ್ಟೊತ್ತಾಗುತ್ತೋ ಏನೋ ಅಂತಂದರು. ಇನ್ನು ಬೆಳಗ್ಗೆ ಕೂಡ ಬ್ರೇಕ್ಫಾಸ್ಟ್ ಮಾಡಿಲ್ಲ ಅಂದ್ರಲ್ವ, ಸೊ ಹಂಗಾಗಿ ಊಟ ಬಡಿಸ್ತಾ ಇದ್ದೀನಿ. ಇವಾಗ ಟೈಮ್ ಜಾಸ್ತಿ ಏನಾಗಿಲ್ಲ, ಜಸ್ಟ್ ಹನ್ನೆರಡೂವರೆ ಆಗಿತ್ತು ಅಷ್ಟೇ. ಇಷ್ಟು ಬೇಗನೆ ಊಟ ಮಾಡ್ಕೊಳ್ತಾ ಇದ್ದೀವಿ ಇವತ್ತು. ಊಟ ಎಲ್ಲ ಮುಗಿಸಿ ಮಾತಾಡ್ತಾ ಕೂತಿದ್ವಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು ಊಟಕ್ಕೆ ಅಂಥೇಳಿ. ಬಂದ ತಕ್ಷಣ ಅವಳ ಜೊತೆ ಜಗಳ ಸ್ಟಾರ್ಟ್ ಮಾಡಿದ್ದಾರೆ. ಪಾಯಸ ಊಟ ಮಾಡಿದ್ರಲ್ವ, ಸೊ ಅವಳಿಗೆ ಪಾಯಸ ತಿನ್ನಿಸ್ತಿದ್ದಾರೆ. ಪಲ್ಲವಿಗೂ ಕೂಡ ಅಷ್ಟೇ, ಸ್ವೀಟ್ಸ್ ಅಂದರೆ ಅಷ್ಟು ಇಷ್ಟ ಆಗಲ್ಲ. ಈಗ ಆಲ್ರೆಡಿ ತಿಂದ್ಬಿಟ್ಟಿನ ಕಕ್ಕ ಬೇಡ ಅಂತಾರೆ. ಅದರಲ್ಲೂ ನಾವು ಬೈದು ಬೈದು ತಿನ್ನಿಸಿರ್ತೀವಿ, ಸ್ವೀಟ್ನ ತಿನ್ನಬೇಕು ತಿನ್ನು ಅಂತೇಳಿ ಬೈದು ಬೇರೆ ತಿನ್ನಿಸಿರ್ತೀವಿ. ಇವಾಗ ನಮ್ಮ ಮನೆಯವರು ಫೋರ್ಸ್ ಮಾಡಿ ಒಂದು ತುತ್ತು ಇಡೋಕೆ ಹೋದರೆ ಅವಳು ಏನು ಮಾಡಿದ್ರು ಮುಟ್ಲಿಲ್ಲ. ಅವಳದು ಹೇರ್ಸ್ ಎಲ್ಲ ಅದು ಪಾಯಸದಲ್ಲಿ ಮುಳುಗಿ ಎಲ್ಲ ರಾಡಿ ಎದ್ದೋಯ್ತು. ಇನ್ನು ಅವರು ಊಟ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡೇ ಹೋಗ್ತಾರೆ. ಮಲ್ಗೋದೆಲ್ಲ ರೆಸ್ಟ್ ಅಂತ ಏನಿರಲ್ಲ, ಹಾಗೆ ಸ್ವಲ್ಪ ಹೊತ್ತು ಕುತ್ಕೊಳ್ತಾರೆ. ಹೋಗಲಿ ತನಕ ಅವಳ್ದು ಎಷ್ಟಾಗುತ್ತೋ ಅವಳದು ತಲೆ ತಿಂದ್ಬಿಡೋಣ ಅಂತ ಹೇಳ್ಬಿಟ್ಟು ಅವಳೆಲ್ಲೂ ನೆಮ್ಮದಿಯಿಂದ ಕೂರೋದಕ್ಕೂ ಸಹ ಬಿಡ್ತಾ ಇಲ್ಲ. ಏನೋ ಸ್ನೇಹಿತರೆ, ಅವರು ಕೂಡ ಹೊರಟಾಯಿತು. ಟೈಮ್ ಆಲ್ರೆಡಿ ಮೂರುವರೆ ಆಗ್ತಾ ಬಂದಿತ್ತು. ಮಳೆ ಬರ್ತಿರೋ ಕಾರಣ ನಿಂತ್ಕೊಂಡಿದ್ರು. ಇವಾಗ ನನ್ನ ಮಗಳು ಕೂಡ ರೆಡಿಯಾಗಿದ್ದಾಳೆ ನೋಡಿ. ಸೊ ಅವಳನ್ನ ಕಳ್ಸೋದಕ್ಕೇನೋ ಒಂಥರ ಮನಸ್ಸಿಗೆ ಬೇಜಾರು ಕೂಡ ಆಗ್ತಿದೆ. ಅವಳಿದ್ರೇ ಮನೆಯಲ್ಲಿ ಸಿಕ್ಕಾಪಟ್ಟೆ ಗಲಾಟೆ ಇರುತ್ತೆ, ಉಯ್ ಅಂತಲೇ ಇರ್ತಾಳೆ, ಅತ್ತ ನಮ್ಮನ್ನೆಲ್ಲ ಹೆದರ್ಸ್ಕೊಂಡ್ಬಿಡ್ತಾಳೆ. ಏನೋ ಒಂದು ಕೆಲಸ ಆಗ್ಬೇಕು ಅವಳದು ಅಂತಂದರೆ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೊ ಅಳೋದಕ್ಕೆ ಸ್ಟಾರ್ಟ್ ಮಾಡಿದಾಗ ನಾವು ಕೊಟ್ಬಿಡ್ತೀವಲ್ಲ, ಸೊ ಆ ಥರ ಅವಳದು ಮೈಂಡು. ಅವಳಿಲ್ಲ ಅಂದರೆ ಮನೇಲಿ ಗಲಾಟೆನೇ ಇರಲ್ಲ, ಹಂಗಿದ್ಬಿಡುತ್ತೆ ಮನೆ ವಾತಾವರಣ. ಅವರು ಊರಿಗೆ ಹೋದ್ಮೇಲೆ ನನ್ನ ಮಗನ ಜೊತೆ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದೆ, ಇಲ್ಲಾಂದರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು. ಆನಂತರ ಪಾತ್ರೆ ಎಲ್ಲ ತೊಳ್ಕೊಂಡು, ಕಸ ಗುಡಿಸ್ಕೊಂಡು, ಮುಖ ತೊಳ್ಕೊಂಡು, ದೇವ್ರ ಮುಂದೆ ದೀಪ ಮುಡಿಸ್ಕೊಂಡೆ. ಹಾಗೆ ಇವತ್ತು ಶನಿವಾರ ಆಗಿರೋದ್ರಿಂದ ಪ್ರತಿ ಶನಿವಾರ ನಮ್ಮನೆಯವರು ಗಾಡಿಗಳನ್ನೆಲ್ಲ ಪೂಜೆ ಮಾಡ್ತಾರಲ್ವ, ಅವಾಗ ತೆಂಗಿನಕಾಯಿ ಕೂಡ ತಂದಿರ್ತಾರೆ. ಇದನ್ನು ನಾನು ತುರಿದೇ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ. ಹಾಗೆ ಇಟ್ಕೊಂಡ್ರೆ ಏನಾಗುತ್ತೆ, ಎಮರ್ಜೆನ್ಸಿ ನಮ್ಗೆ ಏನಾದ್ರು ತುರಿದು ಮಾಡೋವಂಥ ರೆಸಿಪೀಸ್ಗಳಿದ್ದಾಗ ತುರಿಯೋದಕ್ಕೆ ಆಗಲ್ಲ, ಸೊ ತುಂಬ ಗಟ್ಟಿಯಾಗಿ ಬಿಟ್ಟಿರುತ್ತೆ. ಹಾಗಾಗಿ ತುರಿದು ಅದನ್ನ ಎತ್ತಿಟ್ಕೊಳ್ತಾ ಇದ್ದೀನಿ. ನನ್ನ ಮಗನಿಗೂ ಕೂಡ ತುಂಬ ಬೇಜಾರು, ತಂಗಿ ಇದ್ದರೆ ತಂಗಿ ಜೊತೆ ಆಡ್ತಾನೆ, ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮಿಬ್ಬರ ಜೊತೆ ಆಡ್ತಾ ಇದ್ದ.
ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for the watching. Love you all.